ರೀ ರೀ ರೀ, ನಿಲ್ಸ್ರಿ.
ಅಯ್ಯೋ, ಏನೇ ನಿನ್ ಬೆಳ್ ಬೆಳಗ್ಗೆನೆ? ಸರಿ ಬಾ. ಈ ಕಡೆ ನನ್ನ ಹೆಂಡತಿ, ಈ ಕಡೆ ನನ್ನ ಆಸ್ಪತ್ರೆ, ಎಷ್ಟು ಸೊಗಸಾಗಿದೆ ನಮ್ ಜೋಡಿ. ಆದ್ರೆ ಇಲ್ಲಿ ನೇತಾಕಿರೋ ಬೋರ್ಡ್ ನೋಡಿದ್ರು ಒಂದ್ ನರಿ, ಒಂದ್ ನಾಯಿ, ಒಂದ್ ಸೊಳ್ಳೆ ಆದ್ರೂ ಬರ್ಬಾರ್ದು ಜಯ.
ಹಾ?
ಅಲ್ಲ ಅಲ್ಲ, ಡಾಕ್ಟರ್ ಜಯಲಕ್ಷ್ಮಿ.
ಹಾ ರೀ, ಸ್ವಲ್ಪ ತಡೀರಿ.
ಹಾ ಹಾ, ಮುಂದುವರಿಸು ಮುಂದುವರಿಸು.
ನೋಡ್ರಿ ನಿಂಬೆ ಹುಳಿ.
ಏನು? Mind your language.
ಹೇ ಸಾರಿ ರೀ, ಕ್ವಾಟ್ರು ಅಂತ ಬೋರ್ಡ್ ಹಾಕೊಂಡು ಬಾಟಲಿ ಕೆಳಗೆ ನಿಂಬೆ ಹುಳಿ ಅಂತಿದ್ರೆ ಯಾರ್ರೀ ನಮ್ಮ ಆಸ್ಪತ್ರೆಗೆ ಬರ್ತಾರೆ ಹೇಳ್ರಿ?
ಕೂಲ್ ಕೂಲ್, ಅಲ್ಲಿ ನೋಡೆ ನವ ದಂಪತಿಗಳು ವಾಲ ಆಡಿಕೊಂಡು ಬರ್ತಿದ್ದಾರೆ. ಇವಾಗಾದ್ರೂ ಬಾಯಿ ಮುಚ್ಚೆ.
ಸರಿನ್ರಿ, ತಪ್ಪಾಯ್ತು, ಕ್ಷಮಿಸ್ಬಿಡಿ.
ಬನ್ನಿ ಬನ್ನಿ ಬನ್ನಿ.
ಡಾಕುಟ್ರೆ ಡಾಕುಟ್ರೆ, ಏನಾದ್ರೂ ಮಾಡಿ ನನ್ ಗಂಡನ್ ಉಳ್ಸ್ಕೊಡ್ರಿ.
ಅಯ್ಯಯ್ಯಪ್ಪೋ ಅಯ್ಯಯ್ಯಪ್ಪೋ.
ಏನಮ್ಮ, ನಿನ್ ಗಂಡ ನಾಯಿನಾ?
ಡಾಕುಟ್ರಮ್ಮ, ನಿಜ ಕಣವ್ವ, ನನ್ ಗಂಡನ ಹೆಸರು ನಿಂಗೆಂಗವ್ವ ಗೊತ್ತು?
ಹಾ, ನನ್ನ ಹೆಂಡ್ರು ನಿನ್ ಗಂಡಂಗ್ ಬಿಸ್ಕೆಟ್ ಹಾಕಿದ್ಲೇನೋ, ಅದಕ್ಕೆ ಗೊತ್ತು. ಏ ನಾಯಿ, ಏನಾಗಿದೆ ಈಗ?
ರೀ, ಅಲ್ ನೋಡ್ರಿ, ಕಾಲ ರಕ್ತ ಬರ್ತಿದೆ.
ಓ ಓಕೆ ಓಕೆ, ಮೊದಲು ಬ್ಯಾಂಡೇಜ್ ಮಾಡು.
ಹಾ ರೀ, ಮಾಡ್ತೀನಿ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ರೀ, ಸುಮ್ನೆ ಕುತ್ಕೊಳ್ರಿ. ಅಯ್ಯೋ ದೇವ್ರೆ, ಕುಡ್ಕಾನೋ ಗಿಡ್ಕಾನೋ, ಒಳ್ಳೆಯವನೋ ಕೆಟ್ಟವನೋ, ನೀನೇ ನನ್ ಗಂಡ ಅಂತ ಇದ್ದೆ, ಇವತ್ತು ಉಚ್ನಾಯಿ ಕೈಯಲ್ಲಿ ಕಚ್ಚಿಸ್ಕೊ ಬಂದ್ಯಲ್ಲೋ.
ನೋಡಮ್ಮ, ಈ ನಾಯಿ ಅಂದ್ರೆ ಓ ಹುಚ್ಚ ನಾಯಿ, ಒಂದು ಅರ್ಥ ಆಗ್ತಿಲ್ಲ.
ರೀ, ಬಿಡ್ರಿ ಹೋಗ್ಲಿ.
ಡಾಕುಟ್ರೆ, ನಾಯಿ ಅಂದ್ರೆ ನಾರಾಯಣ ಅಂತ ನಾನು ಪ್ರೀತಿಯಿಂದ CM PM ಅಂತೀನಿ.
CM PM ಅಂದ್ರೆ?
ಏ ಸೂಜಿ, ಮುಚ್ಚೆ ಬಾಯಿ, ಡಂಗೂರ ಹೊಡಿಬೇಡ್ವೆ. ರೀ, ಸುಮ್ನೆ ಕುತ್ಕೊಳ್ರಿ. ಡಾಕುಟ್ರೆ, CM ಅಂದ್ರೆ ನಮ್ಮ ಮಾವ ಕಟ್ಟಿರೋ ಹೆಸರು ಕಣ್ರಿ, ಇನ್ನು PM ಅಂದ್ರೆ ನಮ್ಮ ಅತ್ತೆ ಕಟ್ಟಿರೋ ಹೆಸರು ಕಣ್ರಿ. ಈ ಹೆಸರು ನೋಡಿನೇ ನಿನ್ ಮದ್ವೆ ಆದೆ.
ರೀ ರೀ.
ಮುಂದೆ ಹೇಳೆ. ಮುಂದೆ ನಾನು ಹೇಳ್ತೀನಿ ಕೇಳಿ. ನಾನ್ ಕಚ್ಚಿಸ್ಕೊಂಡಿದ್ದು ನಾಯಿ ಕೈಲಿ, ಆದ್ರೆ ಈ ಕ್ವಾಟ್ರು ಆಸ್ಪತ್ರೆಯಲ್ಲಿ ಕ್ವಾಟ್ರೇ ಕಾಣಿಸ್ತಾ ಇಲ್ವಲ್ಲ. ಕ್ವಾಟ್ರ್ ಪಕ್ಕ ನಿಂಬೆ ಹುಳಿದ್ರೆ ಆಹಾ.
ನಿನ್ ಮುಖ ಮುಚ್ಚ, ಆಹಾ ಅಂತೆ, ಆಹಾ, ಮುಚ್ಚ ಬಾಯಿ.
ಈಗ 3 ತಿಂಗಳು.
ಏನು ಏನು ಏನಂದ್ರೆ?
ಈಗ 3 ತಿಂಗಳಂದೆ.
ನನಗೆ ಮದುವೆ ಆಗಿ ಒಂದ್ ತಿಂಗಳಾಗ್ಲಿಲ್ಲ, ಅದೇ 3 ತಿಂಗಳಾಗೋಯ್ತು.
ಏನ್ಲಾ ಗಂಟ್ಲು ಪೂರ ಕುಡ್ದಿದ್ದೇನಂತ ಬಾಯಿಗೆ ಬಂದಂಗ್ ಮಾತಾಡ್ತೀಯ? ಥೂ ನಿನ್ನ. ನೀವು ಹೇಳಿ ಡಾಕುಟ್ರೆ, ಈ ಪ್ರಾಣಿ ಕುಡ್ದಾಗ ಒಂದ್ ಮಾತು, ಕುಡಿದೇ ಇದ್ದಾಗ ಒಂದ್ ಮಾತಾಡ್ತದೆ.
ನೋಡಮ್ಮ, 3 ತಿಂಗಳು ಸೂಜಿ ಹಾಕಿಸ್ಕೋಬೇಕು, ಸರಿನಾ?
ಆ ಡಾಕುಟ್ರೆ.
ಸೂಜಿ ಅಂತೆ ಸೂಜಿ. ನಾನೇ ನನ್ನ ಹೆಂಡ್ರನ್ನ ಸೂಜಿ ಅಂತ ಕರೀಲಿಲ್ಲ, ನೀನ್ ಕರೀತಿಯಲ್ಲ.
ತೆಗೆದ್ ಬಿಟ್ಟ ಅಂದ್ರೆ ನೆನ್ಪಿದ್ಯಲ್ಲ ಪೊರ್ಕೆ ಸೇವೆ.
ಹಾ ಹಾ, ಕೂಲ್ ಕೂಲ್.
ರೀ ಬಿಡ್ರಿ, ಕ್ವಾಟ್ರು ಹೊಡಿಯೋರ್ನ ನಾವು ಕ್ವಾಟ್ರು ಆಸ್ಪತ್ರೆಗೆ ಸೇರಿಸ್ಕೊಂಡಿದ್ದೇ ತಪ್ಪು.
ಹಂಗೆಲ್ಲ ಬೇಜಾರ್ ಬೇಡಿ ಡಾಕುಟ್ರವ್ವ.
ಸರಿ ಕಣವ.
ನಮ್ಮಪ್ಪ ಜಗಪ್ಪ ಎನ್ಕ ಆದ್ರೂ ನಿಂಬೆ ಹುಳಿ ಅಂತ ಹೆಸರಿಟ್ಟ. ಎಲ್ಲರೂ ನನ್ಗೆ ಹಿಂಡಿ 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 ಇಪ್ಪೆ ಮಾಡ್ತಾರೆ.
ರೀ, ಇಲ್ಲಿ ನೇತಾಕಿರೋ ಬೋರ್ಡ್ಗೆ ಈ ಹುಳಿನೇ ರೀ ರುಚಿ.
ಹಾ, ಎಲ್ಲಿ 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 ನಿಂಬೆ ಹುಳಿ? ಬಾಯಿ ಸಪ್ಪೆ ಹಾಕ್ಬಿಟ್ಟಿದೆ.
ನಿಲ್ಲು ಮಾರಾಯ, ಅಲ್ಲಿ ಕಾಲೆತ್ತಿ ನಾಯಿ ಕೈಯಲ್ಲಿ ಕಚ್ಚಿಸ್ಕೊ ಬಂದಿದ್ದೀಯ, ಇಲ್ಲಿ ನಾನ್ ಕಾಲೆತ್ತಿದ್ರೆ ಮನೇಲಿ ಹೋಗ್ ಬಿದ್ದಿರ್ತೀಯ, ಹುಷಾರ್. ಡಾಕುಟ್ರೆ, ನನ್ ಗಂಡ ಬೇಜಾರ್ ಮಾಡಿದ್ರೆ ಕ್ಷಮಿಸ್ಬಿಡ್ರಿ.
ನಾಯಿ ಸಾರಿ ಸಾರಿ ನಾರಾಯಣ, ನೀ ಕುಡಿಯೋದು ಬಿಟ್ರೆ ಬದುಕ್ತೀಯ, ಇಲ್ಲ ಸಾಯ್ತೀಯ.
ಈ ಮೂದೇವಿ ಕುಡಿಯೋದ್ ಬಿಟ್ಟಾನ?
ನನಗೆ ಬಾಟ್ಲು ಇಲ್ಲ ಅಂದ್ರೆ ನಾನಿಲ್ಲ, ನಾನಿಲ್ಲ ಅಂದ್ರೆ ಮುಂದೆ ಹೇಳಲ್ಲ ಬಿಡಿ.
ನಾವ್ ಕೇಳಲ್ಲ ಬಿಡಿ.
ನೋಡಮ್ಮ ಸೂಜಿ, ನಿನ್ ಗಂಡಂಗ್ ಹೇಳು ಇನ್ನಾದ್ರೂ ಕುಡಿಯೋದ್ ಬಿಡು ಅಂತ.
ಏನು ಏನು ಏನು? ನೋಡ್ರಪ್ಪ ನೋಡ್ರಿ, ನಾನ್ ಕುಡುಕ ಅಂತೆ, ನಾನ್ ಕುಡಿಯೋದ್ ಬಿಡಿಸ್ಬೇಕಂತೆ. ನನ್ನ ಅಪ್ಪನೇ ನನ್ ಮಾತ್ ಕೇಳಲಿಲ್ಲ. ಅಲ್ಲ ಅಲ್ಲ ಅಲ್ಲ, ನನ್ನ ಅಪ್ಪನ ಮಾತೇ ನಾನ್ ಕೇಳಲಿಲ್ಲ, ಇನ್ನಿವರು no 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 no.
Suji, ಹಿಡ್ಕೊ ನಿನ್ ಗಂಡನ್ನ. ಯಾರ್ ಮಾತ್ ಕೇಳ್ದೆ ಹೋದ್ರು ಈ ಕ್ವಾಟ್ರು ಆಸ್ಪತ್ರೆಯಲ್ಲಿ ಈ ಜಯನ್ ಮಾತ್ ಕೇಳ್ಬೇಕಷ್ಟೇ.
ಏ ಸೂಜಿ ಬಿಡೆ ಬಿಡೆ, ಸೂಜಿ ಜಾಡಿಸಿ ಒದ್ದ ಅಂದ್ರೆ.
ಕಂಡಿದ್ದೀನಿ ಕಂಡಿದ್ದೀನಿ, ನೀ ಬದಿಯೋದನ್ನು ತಟ್ಟೆ ಮುಂದೆ ಕುತ್ಕೊಂಡು ಬಾರ್ಸೋದು ಚೆನ್ನಾಗ್ ಕಂಡಿದ್ದೀನಿ.
ಸೂಜಿ ಹಿಡ್ಕೋ ಕುರಿ ಸಿಲ್ಲಿ, ನಾ ಕೊಡೋ ಇಂಜೆಕ್ಷನ್ ಇನ್ ಲೈಫ್ ನಲ್ಲಿ ಬಾಟ್ಲು ಕಡೆ ಮುಖಾನೇ ಮಾಡಬಾರ್ದು ಹಾಗಿರುತ್ತೆ.
ಕೊಡಿ ಡಾಕುಟ್ರವ್ವ ಕೊಡಿ, ಒಂದಲ್ಲ ನಾಲ್ಕು ಕೊಡಿ.
ರೀ ಬರ್ರಿ, ಅಲ್ಲಿ ನಿಂತ್ಕೊಂಡು ಏನ್ರಿ ಮಾಡ್ತಾ ಇದ್ದೀರಾ?
ಏ ತಾಳೆ ಬಂದೆ. ನೀ ಹೀಗೆ ಬಾಯ್ ಬಿಡ್ಕೋತಿದ್ರೆ ಎಮ್ಮೆ ಕೂಡ ಇಂಜೆಕ್ಷನ್ ಕೊಡ್ಬೇಕಾಗುತ್ತೆ, ಹುಷಾರ್.
ನಾರಾಯಣ ನಾರಾಯಣ, ಯಾಕ್ ನಗುತ್ತಿದ್ದೀಯಾ?
ನಿಮ್ಮನ್ನ ನೋಡ್ತಿದ್ರೆ ನನ್ಗೆ ನಗು ಬರ್ತಿದೆ. ಹುಚ್ಚರಲ್ಲಿ ಮಹಾ ಹುಚ್ಚರು ನೀವೇ ಅಂತ.
ಏನು ರೀ, ಏನ್ ಮಾತಾಡ್ತಿದ್ದೀರಾ?
ಹ್ಞೂ ಕಣೆ, ನಾ ಕುಡಿಯೋದ್ರಲ್ಲಿ ಹುಚ್ಚ ಆಗ್ಬಿಟ್ಟಿದೆ. ಆ ಬೀದಿ ನಾಯಿ ಕಚ್ಚಿದ್ದು ನಿಜ, ಆದ್ರೆ ನಾನು ಈ ಕ್ವಾಟ್ರು ಆಸ್ಪತ್ರೆಗೆ ಬಂದಾಗ ನಾ ಕುಡುಕ ಆಗಿದ್ದೆ ನಿಜ. ಈಗ ನಾ ಕುಡುಕ ಅಲ್ಲ ಕಣೆ.
ರೀ ನಿಜನಾ?
ಹ್ಞೂ ಕಣೆ.
ಹಾ, ಸೂಜಿ ಹಾಕ್ತಾರಂತ ಡ್ರಾಮಾನಾ?
ರೀ, ಏನೇ ಡ್ರಾಮಾ ಮಾಡಿದ್ರು ಈ ಜಯಂ ಕೈಯಲ್ಲಿ ತಪ್ಪಿಸ್ಕೊಳಕ್ ಆಗಲ್ಲ ಕಣ್ರೀ.
ರೀ, ನೀವೇ ಹೇಳಿ, ನಾ ಕುಡುಕಾನ? ಹಾ, ಇಲ್ಲ ಇಲ್ಲ ತಾನೇ? ಕುಡಿಯೋದ್ ಬಿಟ್ಟಿದೀನಿ ಅಂದ್ರು ಯಾಕೆ ನಂಬ್ತಿಲ್ಲ? ಈ ಸಮಾಜ ಅಂದ್ರೆ ನೀವು. ನೀವು ನನ್ನ ನಂಬುದ್ರೆ ನಾ ಇವತ್ತಿನಿಂದ ಕುಡಿಯೋದ್ ಬಿಟ್ಬಿಡ್ತೀನಿ.